ಹಲೋ ವೀವರ್ಸ್, ನಾನು ಇವತ್ತು ನಿಮಗೆ ಸಿಂಪಲ್ ರೆಸಿಪಿ ಚಿತ್ರಾನ್ನ ಮಾಡೋದು ಹೇಗೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಆದರೆ ಚಿತ್ರಾನ್ನ ಅಂದರೆ ಮಾಮೂಲಿ ನಿಂಬೆಹಣ್ಣು ಚಿತ್ರಾನ್ನ ಅಲ್ಲ, ಇದಕ್ಕೆ ಟೊಮೊಟೊ ಕೂಡ ಹಾಕಿ ಮಾಡೋವಂಥ ಚಿತ್ರಾನ್ನ. Welcome back to my channel Anu's Kitchen Aroma. ನಾನಿಲ್ಲಿ ಸ್ವಲ್ಪ ಕಡಲೆಕಾಯಿ ಬೀಜ, ಗೋಡಂಬಿ, ಕತ್ತರಿಸಿರೋಂಥ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಮತ್ತು ಹಸಿರು ಮೆಣಸಿನ್ಕಾಯಿ ಪುಡಿ, ಕರ್ಬೇವಿನ ಪುಡಿ ಇಷ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಕೂಡ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಗೋಡಂಬಿ ಮತ್ತು ಕಡಲೆಕಾಯಿ ಬೀಜ ಹಾಕ್ಕೊಂಡು ಸ್ವಲ್ಪ ಕೆಂಪಿಗೆ ಫ್ರೈ ಆಗಿದ್ಮೇಲೆ ಏನು ಕರ್ಬೇವಿನ ಪುಡಿ ತೊಗೊಂಡಿದ್ದೀನೋ ಅದು ಮತ್ತು ಚಿಲ್ಲಿ ಪೌಡರು, ಅಂದರೆ ಹಸಿರು ಮೆಣಸಿನ್ಕಾಯಿ ಪುಡಿ ನಾನು ಬಿಸಿಲಲ್ಲಿ ಒಣಗಿಸಿ ಮಾಡಿಟ್ಕೊಂಡಿರ್ತೀನಿ, ಅದನ್ನು ಕೂಡ ಇದರಲ್ಲಿ ಹಾಕ್ಕೊಳ್ತೀನಿ. ಮತ್ತು ಸ್ವಲ್ಪ ಕತ್ತರಿಸ್ಕೊಂಡಿರೋಂಥ ಈರುಳ್ಳಿ ಸ್ವಲ್ಪ ಅದು ಕೆಂಪಗಾಗಿದ್ಮೇಲೆ ಟೊಮೊಟೊ ಕೂಡ ಹಾಕ್ಕೋಬೇಕು. ಇದೆಲ್ಲ ಸಿಂಪಲ್ಲು, ಎಲ್ಲರ ಮನೆಯಲ್ಲೂ ಮಾಡೋ ಅಂಥದ್ದು. ಯಾಕಂದರೆ ದಿನಕ್ಕೊಂದು ತಿಂಡಿ ಅಂತೇಳಿ ನಾನು ಹೇಳಿದ್ದೀನಲ್ಲ ಬ್ರೇಕ್ಫಾಸ್ಟಿಗೆ. ಸೊ ಇದು ಒಂದು ದಿನದ ತಿಂಡಿ ಆಗುತ್ತೆ ಬ್ರೇಕ್ಫಾಸ್ಟ್ಗೆ. ನಾವು ಹಿಂದಿನ ದಿನವೇ ಈ ಗೊಜ್ಜನ್ನ ಮಾಡಿ ಇಟ್ಕೋಬೋದು. ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಒಂದು ಸತಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. ನಾನು ಏನಕ್ಕೆ ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿ ಪುಡಿ ಹಾಕ್ತೀನಿ ಅಂತಂದರೆ, ಇಲ್ಲಿ ಯಾವುದೇ ಕಾರಣಕ್ಕೂ ಬಾಯಿಗೆ ಸಿಗೋದಿಲ್ಲ. ಕರಿಬೇವನ್ನು ಕೆಲವರು ತಿನ್ನೋದಿಲ್ಲ, ಹಾಗೆ ಬಿಸಾಕ್ಬಿಡ್ತಾರೆ. ಸೊ ಅದರಿಂದ ಪುಡಿ ಮಾಡಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ಇದು ಹೆಲ್ತ್ಗೂ ಒಳ್ಳೆಯದು, ಅನ್ನ ಜೊತೆಗೆ ಮಿಕ್ಸ್ ಆಗಿ ಹೋಗ್ಬಿಡುತ್ತೆ, ತೆಗ್ದು ಪಕ್ಕಕ್ಕೆ ಇಡೋ ಅಂಥದ್ದು ಇಲ್ಲ. ಹಸಿರು ಮೆಣಸಿನ್ಕಾಯಿ ಅಷ್ಟೇನೆ, ನಾವೇನಾದರೂ ಅದು ಸಣ್ಣದಾಗಿ ಹಚ್ಚಿಟ್ಕೊಂಡ್ರೆ ಅದು ಬಾಯಿಗೆ ಸಿಗ್ತಾ ಇರುತ್ತೆ, ಖಾರ ಆಗುತ್ತೆ. ಸೊ ಅದನ್ನು ಒಣಗಿಸಿ, ಬೇಸಿಗೆಗಾಲ ಅಲ್ವಾ ಈಗ, ಮೆಣಸಿನ್ಕಾಯಿ ರೇಟೂ ಕಡಿಮೆ ಇರುತ್ತೆ, ಹಸಿರು ಮೆಣಸಿನ್ಕಾಯಿ ರೇಟು. ಇದನ್ನು ನಾವು ಬಿಸಿಲಲ್ಲಿ ಆಗಲಿ ಅಥವಾ ಅದನ್ನೊಂದು ಸ್ವಲ್ಪ ತೇವ ಆರಿದ್ಮೇಲೆ ಫ್ರಿಜ್ಜಲ್ಲಾಗಲಿ ಇಟ್ಟರೆ ಗರಿಗರಿ ಆಗುತ್ತೆ. ಅದನ್ನು ನಾವು ಪೌಡ್ರು ಮಾಡಿಟ್ಕೋಬೋದು. ನಾನಿಲ್ಲಿ ಬಿಸಿ ಬಿಸಿ ಅನ್ನ ಮಾಡ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಇದಕ್ಕೆ ಅನ್ನ ಎಷ್ಟು ಬೇಕೋ ಅಷ್ಟು, ನನ್ನ ಗೊಜ್ಜಿಗಾಗುವಷ್ಟು ಅನ್ನನ ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಇಷ್ಟೇ, ಇನ್ನೇನು ಇಲ್ಲ, ಇದು ಸಿಂಪಲ್ ರೆಸಿಪಿ. ಇದು ಒಂದಿನ ಬ್ರೇಕ್ಫಾಸ್ಟ್ಗೆ ಅಂತ ಮಾಡ್ಕೋಬೋದು. ಕೆಲವರು ಇದಕ್ಕೆ ಆಲೂಗಡ್ಡೆ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾರೆ, ಅದನ್ನು ತುಂಬ ಚೆನ್ನಾಗಿರುತ್ತೆ. ನಾನು ಆಲೂಗಡ್ಡೆ ಇಲ್ಲದೇ ಇರೋ ಕಾರಣ ನಾನು ಹಾಗೆ ಹಾಕಿ ಮಾಡಿದ್ದೀನಿ. ಮತ್ತೊಂದು ರೆಸಿಪಿ ಬ್ರೇಕ್ಫಾಸ್ಟ್ನ ನಾಳೆ ನಿಮ್ಮ ಮುಂದೆ ತೊಗೊಂಬರ್ತೀನಿ. Please give your valuable comments and like. Subscribe ಮಾಡ್ಕೊಳ್ದೇ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching Anu's Kitchen Aroma.